ಬನ್ನಿ ವೀಕ್ಷಕರೇ, ಇವತ್ತು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಗೋಡ್ಗೇರಿಯಲ್ಲಿ ಪಂಚಮಸಾಲಿಯ ಮೊನ್ನೆ ನಡೆದಂಥ ಶಿವಬಸವ ಮೃತ್ಯುಂಜಯ ಸ್ವಾಮೀಜಿಯ ನೇತೃತ್ವದಲ್ಲಿ ನಡೆದಂಥ ವಿಧಾನಸೌಧ ಮುತ್ತಿಗೆಯಲ್ಲಿ ಲಾಠಿ ಚಾರ್ಜ್ ಖಂಡಿಸಿ ಇಂದು ಗೋಡ್ಗೇರಿ ಗ್ರಾಮದಲ್ಲಿ ಪ್ರತಿಭಟನಾಕಾರರು ಹಮ್ಮಿಕೊಂಡಿದ್ದರು.
ಏಕ್ ಲಿಂಗಾಯತ್, ಏಕ್ ಲಿಂಗಾಯತ್, ಕೋಟಿ ಲಿಂಗಾಯತ್.
ಏನೇ ಬರ್ಲಿ,
ಸರ್ಕಾರ ಲಾಠಿ ಚಾರ್ಜಕ್ಕೆ ಖಂಡಿಸಿ ಬೇಕೇ ಬೇಕು.
ಎಲ್ಲಿವರೆಗೆ ಹೋರಾಟ? ಮೀಸಲಾತಿ ಹೋರಾಟ.
ಎಲ್ಲಿವರೆಗೆ ಹೋರಾಟ? ಮೀಸಲಾತಿ ಸಿಗುವವರೆಗೆ ಹೋರಾಟ. ಎಲ್ಲಿವರೆಗೆ ಹೋರಾಟ? ಮೀಸಲಾತಿ ಸಿಗುವವರೆಗೆ ಹೋರಾಟ. ಎಲ್ಲಿವರೆಗೆ ಹೋರಾಟ? ಮೀಸಲಾತಿ ಸಿಗುವವರೆಗೆ ಹೋರಾಟ.
ಏನು ವಿಶೇಷ?
ಇವತ್ತಿನ ಹೋರಾಟ ನಾ ಸುನೀಲ್ ಕಡೀಲ್ ಅಂತ ಗೋಡಗೇರಿ ಗ್ರಾಮದ ಪಂಚಮಸಾಲಿ ಸದಸ್ಯರು.
ಗ್ರಾಮ ಘಟಕದ
ಗ್ರಾಮ ಆ ಥರ ಪ್ರಕಾರ ಅದಾವೆ. ಒಟ್ಟು ಇವತ್ತಿನ ಹೋರಾಟ ಅಂದ್ರೆ ನೋಡ್ರಿ, ನಮ್ಮ ಸಮಾಜ ಮುಗ್ಧ ಸಮಾಜ. ಮುಗ್ಧ ಸಮಾಜ ನಾವು ಶಾಂತಯುತವಾಗಿ ಹೋರಾಟ ಮಾಡೋದು ಮಾಡತ್ತಿದ್ದೇವೆ.
ಹ್ಮ್ ಹ್ಮ್
ಅದಕ್ಕಾಗಿ ಈ ಪೊಲೀಸರ ಬಂದ ದ ಲಾಠಿ ದೌರ್ಜ ಲಾಠಿ ಪ್ರಹಾರ ಮಾಡಿ ದೌರ್ಜನ್ಯ ಮಾಡಿ ನಮ್ಮ ಮಂದಿಗೆಲ್ಲ ಭಾಳ ತ್ರಾಸ ಮಾಡಿದ.
ಹಾ ಹ್ಮ್
ಅದ್ರ ಸಲುವಾಗಿ ನಾವು ಜಯ ಮೃತ್ಯುಂಜಯ ಸ್ವಾಮಿಗಳ ಹೇಳಿಕೆ ಪ್ರಕಾರ ನಾವು ಈ ದಿವಸ ಶಾಂತಿಯುತವಾಗಿ ನಾವು ಬಂದ್ ಮಾಡೋದು ಬಂದ್ ಮಾಡೋದು ವಿಚಾರ ಮಾಡಿ ನಾವು ಬಂದ್ ಮಾಡಿ ನಾವು ಪ- ನಾವು ಪ್ರತಿಭಟನೆ ಮಾಡಿ ನಮ್ಮ ಬೆಂಬಲ ಸೂಚನೆ ಮಾಡಿ ಟು ಎ ಸಲುವಾಗಿ.
ಹಾ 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 ಹಾ
ಅದನ್ನ ಬಿಟ್ಟು ನಮಗೇನು ಬೇಕಾಗಿಲ್ಲ. ನಮ್ಮ ಸಮಾಜ ಭಾಳ ಹಿಂದುಳಿದೈತಿ.
ಹಾ
ನಮ್ಮ ಸಮಾಜದಾಗ ಭಾಳ ಮಂದಿ ಬಡ ಜನರು ಐತಿ. ಅದಕ್ಕಾಗಿ ಶೈಕ್ಷಣಿಕವಾಗಿ ಮತ್ತು ಹಿಂದುಳಿದು ಭಾಳ ಜನ ಐತಿ, ಆರ್ಥಿಕವಾಗಿನೂ ಹಿಂದೆ ಐತಿ.
ಶೈಕ್ಷಣಿಕ ಹಿಂದುಳಿದ.
ಅದಕ್ಕಾಗಿ ನಮ್ಗೆ ಟು ಎ ಬೇಕಂತ ನಮ್ಮ ಹೋರಾಟ ಐತಿ. ಅದನ್ನ ಬಿಟ್ಟು ನಮ್ಗೆ ಏನೂ ಬೇಡ.
ಮೊನ್ನೆ ಬೆಳಗಾವದಾಗ ವಿಧಾನಸೌಧ ಮುಂದ ಲಾಠಿ ಚಾರ್ಜ್ ಮಾಡ್ರ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಲಾಠಿ ಚಾರ್ಜ್ ಇದೊಂದು ಖಂಡನೀಯ ರೀ. ಅದೊಂದು ಭಾಳ ಕೆಟ್ಟಾಗಿದೆ.
ಹಾ
ಯಾವ ಸರ್ಕಾರ ಮಾಡಿಲ್ಲ.
ಹಾ
ನಮ್ಮ ಪಂಚಮಸಾಲಿ ಎಂದೂ ನಾವು ನಾವು ಆ ರೀತಿ ನಾವು ಹೋರಾಟ ಮಾಡುವಂಥ ನಮ್ಮ ಮಂದಿ ಅಲ್ಲ ಇದು.
ಹ್ಮ್
ನಾವು ಶಾಂತಿಯುತವಾಗಿ ಹೋರಾಟ ಮಾಡ್ತಿದ್ದು. ಇದನ್ನ ಯಾರೋ ಪಿತೂರಿ ಮಾಡಿ ನಮ್ಮ ಮಂದಿ ಮೇಲೆ ಲಾಠಿ ಚಾರ್ಜ್ ಮಾಡಿ ನಮ್ಮ ಪ್ರತಿಭಟನೆ ಹತ್ತಿಕ್ಕುವ ಕ ಒಂದು ಉದ್ದೇಶಪೂರ್ವಕವಾಗಿ ಇದನ್ನು ಮಾಡಿದ್ದಾರೆ ಅಂತ ನಾನು ಹೇಳಕ್ ಬಯಸ್ತೀನಿ.
ಹಾ
ಅದಕ್ಕಾಗಿ ಈ ಸರ್ಕಾರಕ್ಕೆ ನಾನು ಧಿಕ್ಕಾರ ಐತಿ.
ಹಾ
ಈ ಸರ್ಕಾರದ ಧಿಕ್ಕಾರ, ಈ ಪೊಲೀಸರ ಧಿಕ್ಕಾರ ಐತಿ.
ಹ್ಮ್
ಅದಕ್ಕಾಗಿ ಇನ್ನು ಮುಂದೆ ಯಾವ ಸರ್ಕಾರ ಬಂದರೂ ನಮ್ಗೆ ಏನು ನಮ್ಮ ಮೀಸಲಾತಿ ಕೊಡ್ಬೇಕನ್ನೋದನ್ನ ಪ್ರತಿಭಟನಾದಿಂದ ಹಾಂ ಪ್ರತಿಭಟನೆ ಮಾಡ್ತಾವು.
ಹ್ಮ್ ಹ್ಮ್
ಯಾರು ಧಿಕ್ಕಾರ, ಯಾವ ಪೊಲೀಸ್ ಅಧಿಕಾರಿ ಇದ್ರೆ ಅವ್ನ ಸಸ್ಪೆಂಡ್ ಮಾಡಬೇಕು.
ಹಾ
ಅವ್ನು ನಮ್ಮ ಬೆಳಗಾವಿ ಜಿಲ್ಲಾದಿಂದ ದೂರ ಮಾಡಿ ಬಿಡ್ಬೇಕಂತ ನಾ ಹೇಳೋದು ಇಚ್ಛೆ ಪಡ್ತೇನೆ.
ಲಾಠಿ ಚಾರ್ಜ್ ಮಾಡಿದವರು ಸಸ್ಪೆಂಡ್ ಆಗ್ಬೇಕು.
ಹಾಂ.
ಹಾ.